News18 Rising Bharat Summit ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿಯವರು ವಕ್ಫ್ ತಿದ್ದುಪಡಿ ಬಿಲ್ ಬಗ್ಗೆ ಮಾತಾಡಿದ್ರು. ಹಳೆಯ ವಕ್ಫ್ ಮಸೂದೆ ಕೆಲವೇ ಕೆಲವು ಮುಸ್ಲಿಮರಿಗೆ ಮಾತ್ರ ಲಾಭ ಆಗಿತ್ತು, ಈಗ ಎಲ್ಲ ಮುಸ್ಲಿಮರಿಗೂ ವಕ್ಫ್ ಬಿಲ್ ಅನುಕೂಲ ಆಗಲಿದೆ ಅಂದಿದ್ರು. ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರ ಕಾನೂನು ಸಲಹೆಗಾರರು ಹಾಗೂ ಶಾಸಕ ಎಸ್ ಪೊನ್ನಣ್ಣ ಕೂಡ ರಿಯಾಕ್ಟ್ ಮಾಡಿದ್ದಾರೆ.
2013 में वक्फ कानून में किया गया संशोधन मुस्लिम कट्टरपंथियों और भू माफियाओं को खुश करने का प्रयास था। इस कानून को ऐसा रूप दिया गया कि उसने संविधान के ऊपर खड़ा होने का भ्रम पैदा किया। जिस संविधान ने न्याय के रास्ते खोले, उन्हीं रास्तों को वक्फ कानून ने संकुचित कर दिया गया। और इसके दुष्परिणाम क्या हुए? कट्टरपंथियों और भूमाफियाओं के हौसले बुलंद हुए। केरल में ईसाई समाज के ग्रामीणों की जमीन पर वक्फ के दावे, हरियाणा में गुरुद्वारों की जमीन विवादों में, कर्नाटका में किसानों की जमीन पर दावा, कई राज्यों में गांव के गांव।
ಅನುಸರಿಸ್ತೀವಿ.
ಮುಸ್ಲಿಮರ ಬದುಕನ್ನೇ ಕಾಂಗ್ರೆಸ್ ಪ್ರಧಾನಿ ಮೋದಿ ಅವರು ಹೇಳಿರುವಂಥದ್ದು, ವಕ್ಫ್ ಕಾಯ್ದೆಯಿಂದ ಬಡವರಿಗೆ ಅನುಕೂಲ ಆಗಿದೆ, ಬಡ ಮುಸ್ಲಿಮರಿಗೆ ಅನುಕೂಲ ಆಗಿದೆ ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ.
ಯಾರು ಬಡ ಮುಸ್ಲಿಮ್ರು ಹೇಳಿದ್ರಂತ ಅವ್ರಿಗೆ ಫೋನ್ ಮಾಡಿ ನಮ್ಗೆ ಅನುಕೂಲ ಆಗಿದೆ ಅಂತ. ಹೆಂಗೆ ಅನುಕೂಲ ಆಗಿದೆ ಅಂತ ಹೇಳ್ಬೇಕಲ್ಲ, ಸುಮ್ಮನೆ ಅನುಕೂಲ ಆಗಿದೆ ಅಂದ್ಬಿಟ್ರೆ ಅದಕ್ಕೆ ಉತ್ತರ ಇಲ್ಲ. ಹೆಂಗೆ ಅನುಕೂಲ ಆಗಿದೆ ಅಂತ ಹೇಳ್ಬೇಕಲ್ಲ.
ಜೊತೆಗೆ ಅವರು ದೇವಸ್ಥಾನಗಳು, ಚರ್ಚನ್ನೆಲ್ಲ ಆಕ್ಯುಪೈಡ್ ಮಾಡ್ತಾ ಇದ್ರು, ಅದನ್ನೆಲ್ಲವನ್ನು
ನೋಡಿ, ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಯಾವ ದೇವಾಲಯವನ್ನು, ಯಾವ ಚರ್ಚನ್ನು, ಯಾವ ಇಸ್ಲಾಂ ಧರ್ಮಕ್ಕೆ ಸೇರದೇ ಇರುವಂಥ ಸಂಸ್ಥೆಗಳನ್ನು ಅವರು ಆಕ್ಯುಪೈ ಮಾಡಲಿಕ್ಕೆ ನಾವು ಬಿಟ್ಟಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಬಿಟ್ಟಿದ್ನು ನಾವು ತೆರವುಗೊಳಿಸಿದ್ದೀವಿ. ವಕ್ಫ್ ವಕ್ಫ್ ಅಂತ ಇಲ್ಲಿ ಕಿರ್ಚಾಡಿದ್ರಲ್ಲ ಅಸೆಂಬ್ಲಿ, ಏನಾಯ್ತು ಕೊನೆಗೆ? ನೀವೇ ಏನು ಹೇಳಿದ್ರ? ಅವ್ರಿಗೆ ಮುಖಭಂಗ ಆಯಿತು. ಯಾಕಾಯಿತು? ಯಾಕಂದರೆ ಸುಳ್ಳು ಹೇಳ್ತಾ ಇದ್ದಾರೆ ಅವರು. ಅವರೇ ಸರ್ವೆ ಮಾಡಿಸಿ ದೇವಾಲಯಗಳನ್ನು, ಮಠಗಳನ್ನು ವಕ್ಫಿಗೆ ಬಿಟ್ಕೊಟ್ಟಿರುವಂಥದ್ದು ಬಿಜೆಪಿ ಸರ್ಕಾರ, ನಾವಲ್ಲ. ನಾವು ಎಲ್ಲ ಧರ್ಮವನ್ನು ರಕ್ಷಣೆ ಮಾಡುವಂಥ ನೀತಿಯನ್ನು ಅನುಸರಿಸ್ತೀವಿ.
ಮುಸ್ಲಿಮರ ಬದುಕನ್ನೇ ಕಾಂಗ್ರೆಸ್ ಹಾಳು ಮಾಡಿತ್ತು ಅನ್ನುವಂಥ ವಿಚಾರವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ.
ದೇಶವನ್ನೇ ಹಾಳು ಮಾಡ್ತಾ ಇದ್ದಾರೆ ರೀ, ಇಡೀ ದೇಶನ ಹಾಳು ಮಾಡ್ತಾ ಇದ್ದಾರೆ.
ಇನ್ನಷ್ಟು ಪ್ರಮುಖ ಸುದ್ದಿಯನ್ನು ಕ್ವಿಕ್ ಆಗಿ ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ ಅಲ್ಲಿ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಜೊತೆಗೆ ಸೆಲ್ಫಿಗೆ ಮುಗಿಬಿದ್ದ ಮಹಿಳಾ ಕಾರ್ಯಕರ್ತರು. ಈ ವೇಳೆ ಕಾರ್ಯಕರ್ತರ ಜೊತೆ ಸೆಲ್ಫಿಗೆ ಪೋಸ್ ಕೊಟ್ಟ ಬಿವೈ ವಿಜಯೇಂದ್ರ.
IPL betting ದಂಧೆ ನಡೆಸ್ತಾ ಇದ್ದ ಇಬ್ಬರ ಬಂಧನ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ನಾಮಗೊಂಡ್ಲು ಗ್ರಾಮದಲ್ಲಿ ಘಟನೆ. ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಇಬ್ಬರ ವಿರುದ್ಧ ರೌಡಿ ಶೀಟರ್ ಕೇಸ್ ದಾಖಲು. ಟೆರೆಸ್ ಬಾಗಿಲು ಮುರಿದು ಮನೆಗೆ ನುಗ್ಗಿ ಕಳ್ಳತನ. ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೈಲಸಂದ್ರ ಸಮೀಪದ ಎಸ್ಆರ್ವೈ ಲೇಔಟ್ನಲ್ಲಿ ಘಟನೆ. ಮನೆ ಮಾಲೀಕರು ಜಮೀನಿಗೆ ತೆರಳಿದ್ದ ವೇಳೆ ದರೋಡೆ. ಮನೆಯಲ್ಲಿ ಬೆಲೆ ಬಾಳುವ ವಸ್ತುಗಳು ಸಿಗದ ಹಿನ್ನೆಲೆ ಸೀರೆಗಳನ್ನು ಹೊತ್ತೊಯ್ದ ಕಳ್ಳರು. ಸ್ಕ್ಯಾನಿಂಗ್ಗೆ ಬಂದ ಮಹಿಳೆಯ ಜೊತೆ ವೈದ್ಯನ ಅಸಭ್ಯ ವರ್ತನೆ ಆರೋಪ. ವಿಜಯಪುರ ಜಿಲ್ಲಾಸ್ಪತ್ರೆ ವೈದ್ಯ ಮಂಜುನಾಥ್ ಮೇಲೆ ಹಲ್ಲೆ ಯತ್ನ. ವೈದ್ಯರ ಮೇಲೆ ಹಲ್ಲೆ ಯತ್ನ ಖಂಡಿಸಿ ಸೇವೆ ಸ್ಥಗಿತಗೊಳಿಸಿದ ಜಿಲ್ಲಾಸ್ಪತ್ರೆ ವೈದ್ಯರು. ಸದ್ಯ ಪರಿಸ್ಥಿತಿ ತಿಳಿಗೊಳಿಸಿದ ಡಿಎಸ್ ಡಾಕ್ಟರ್ ಶಿವಾನಂದ ಮಾಸ್ತಿಹೊಳಿ. 80 ಅಡಿಕೆ ಸಸಿಗಳನ್ನು ಕಡಿದು ಹಾಕಿ ದುಷ್ಕೃತ್ಯ. ತುಮಕೂರು ಜಿಲ್ಲೆಯ ಹಾಗಲವಾಡಿ ಬಳಿಯ ಶಿವರಾಂಪುರ ಗ್ರಾಮದಲ್ಲಿ ಘಟನೆ. ಅಡಿಕೆ ಸಸಿ ನಾಶ ಹಿನ್ನೆಲೆ ರೈತ ತಿರುಮಲಯ್ಯ ಕಣ್ಣೀರು. ದೂರು ನೀಡಿದ್ರು ಚೇಳೂರು ಪೊಲೀಸರ ನಿರ್ಲಕ್ಷ್ಯ ಅನ್ನುವ ಆರೋಪ.